ಇಪ್ಪತ್ತೇಳಕ್ಕೇನೆ ವರ್ಷ ಕಂಪ್ಲೀಟ್ ಆಗಿದೆ. ಇದ್ರದ್ದು ಅಲ್ವಾ ಕಾಡ್ ಮಲದ ಮರಿ ಅಲ್ವಾ?
ಹ್ಞೂ ಹ್ಞೂ ಎರಡು ಕೊತ್ತಿದ್ದಾವೆ.
ಹಂಗೆ ಬೇಸ್ಕೊಂಡ್ ತಿನ್ನು.
ಹ್ಞೂ
ತಿನ್ಬಾರ್ದು.
ಚಿಕ್ಕ ಮರಿ ಅದಕ್ಕೆ ಕೇಳಿ.
ಓ, ಇದ್ರದ್ದು ಅಲ್ವಾ ಕಾಡ್ ಮಲದ ಮರಿ ಅಲ್ವಾ?
ಹ್ಞೂ ಹ್ಞೂ
ಪಾಪ.
ಅದಕ್ಕೆ ಅಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಿದ್ವಲ್ಲವ.
ನಿಮಗೆ ಸಿಕ್ತಂತೆ.
ಆಗ ಯಾರು ಹೇಳ ಮೊಲ ಮೊಲ ಅಂತ ನೀ ಹಿಡ್ಕೊಂಡ್ ಬಂದಿದ್ಯಾ?
ಹ್ಞೂ, ಇಟ್ಕೊಳ್ಳೋಣ ಸ್ವಲ್ಪ ದಿನ ಇಟ್ಕೊಳ್ಳೋಣ.
ಬೇಡ ಕಣವ, ಮೊಲದ ಮರಿಯ ಸಾಕಬ ಮೊಲದ ಮರಿ ಮನೇಲಿ ಸಾಕಬಾರ್ದು.
ಅಲ್ಲ, ಬೇಕಾರಲ್ಲಿ ಅಜ್ಜಿ ಹಾಂ, ಬೇಕಾರಲ್ಲಿ ಅಜ್ಜಿ ಊರಿಗೆ ಬಿಟ್ಟು ಬಂದ್ರಾತು.
ಅಜ್ಜಿ ಊರಿಗೆಲ್ಲ ಕಣ, ಮೊಲದ ಮರಿ ಮನೇಲಿ ಸಾಕಬಾರ್ದು ಭುವನು, ಗೊತ್ತಾತಾ?
ಅಲ್ಲ, ಅಜ್ಜಿ ಊರಿಗೆ.
ನೋಡು, ಖುಷಿ ಪಡು ಅಷ್ಟೇನೆ. ಪಾಪ, ಅದ್ಯಾಕೆ ಹಿಡ್ಕೊ ಬರಕ್ ಹೋದ್ರಿ ಅತ್ತಾಗ? ಅದ್ರ ಅಮ್ಮ ಕರ್ಕೊ ಹೋಗೋದ ಏನ?
ಇಲ್ಲ, ಅದು ಅವತ್ತೊಂದಿನ ಓಡೋಗಿತ್ತು ಒಂದೇಯ.
ಹಾಂ
ಅಜ್ಜಿ ಹಿಡ್ಕೊತೀನಿ.
ಇವತ್ತು ಅಲ್ಲಿ ತರಗಳು ಕೂತಿತ್ತು.
ಹ್ಞೂ
ಅಜ್ಜಿ ಕೊಡಜ್ಜಿ, ಹಿಡ್ಕೊತೀನಿ. ಅಜ್ಜಿ ಹಿಡ್ಕೊತೀನಿ.
ಅವ್ರ ಅಮ್ಮ ಇರಲಿಲ್ಲ.
ನಾಯಿ ಪಾಯಿಗೆ ಸಿಕ್ಕಿರ್ ಬಿಡಕ್ಕಲ್ಲ ಅಲ್ವಾ?
ಹಾಂ ಹ್ಞೂ ನಾಯಿ ತಿಂದಾಗ್ತವೆ,
ನಾಯಿಗೆ ಸಿಕ್ಕಿರ್ ತಿಂದ್ಬಿಡುತ್ತೆ ಮೇಲೆ.
ಅಜ್ಜಿ
ಹ್ಞೂ ಹ್ಞೂ
ಕೊತ್ತಿನೂ ತಿಂತವೆ.
ಅಜ್ಜಿ ಕೊಡಜ್ಜಿ, ಹಿಡ್ಕೊತೀನಿ. ನಾನೇ ಬೂನ ಅಂತ ಹಿಡ್ಕೊಂಡಿದ್ದೆ.
ಸುಮ್ಮನೆ ಎಲ್ಲ ತೆಗಿ.
ಅಜ್ಜಿ ಪ್ಲೀಸ್.
ಅವ್ರು ಮಾತಾಡ್ತಾರ ಕೇಳ್ತೀನಿ.
ಹಾಂ, ಸಣ್ಣದು ಕಣ್ ಪ್ರೇಮಕ್ಕ, ಕಾಡ್ ಮಲದ ಮರಿ.
ಏ, ಕಾಲ್ ಕಾಲ್ ಕಾಲ್.
ಹ್ಞೂ, ಕಾಡ್ ಮಲದ ಮರಿ.
ನಾನು ಇಟ್ಕೊಂಡ್ಬಂದೆ ತೋಟದಲ್ಲಿ. ಅದಕ್ಕೆ ಸಾಕ್ತ ಇವು ಸಾಕ್ತಾರೆ ಅಂತ ಅಂದ್ರು, ಅದಕ್ಕೆ ಸಾಕ್ತಾರೇನೋ ಅಂತ ಕೊಡೋಣ ಅಂತ ಬಂದಿದ್ದೆ.
ಕಾಯಿ
ನೀನೇ ಸಾಕು. ನಮ್ಮಲ್ಲಿ ಕೊತ್ತಿದಾವೆ, ಎರಡು ಎರಡು ಕೊತ್ತಿದಾವೆ.
ಹಂಗೆ ಬೇಸ್ಕೊಂಡ್ ತಿನ್ನು.
ಹ್ಞೂ
ಇವನೇನ್ ಮೂಸ್ ಕೆಳಕಿರ್ತಾನೆ.
ಅದಕ್ಕೆ ಕೊತ್ತಿತ್ತಲ್ಲ, ಕೊತ್ತಿದಾವೆ ಬಿಡ್ತಾವ ನಮ್ಮಲ್ಲಿ, ತಿಂದಾಕ್ತವೆ.
ಓ, ನಮ್ಮ ಡ್ಯಾನಿ ಒಂದ್
ಅಜ್ಜಿ
ಮರಿನೇ ಇಷ್ಟು ಹುಡ್ದಪ್ಪ, ಮರಿನೇ ತಿಂದು ಆಗ
ನಮ್ಮ ಡ್ಯಾನ್ ಒಂದೇ ಗುಕ್ಕು ಹಿಂಗ ಅಗ್ದು ಹಿಂಗ್ ಬಿಡ್ತೈತೆ.
ಅದ್ ಹೆಂಗ್ ಹಿಡ್ಕೊಬಿಟ್ಟೆ?
ಕೂತಿತ್ತಾ ಈ ತಮಣ್ಣೆ ತೆಳ ಮಾಡ್ತಿದ್ಲ, ನಿಲ್ಲ ನಿಲ್ಲ ನಿಲ್ಲ, ಓಡ್ಬ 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 ಅಂದ್ಲು. ಗಬಕ್ಕಂತ ಇಟ್ಕೊಂಡೆ ಹಂಗೆ. ಅಲ್ಲೇ ಬಡ್ಡೆಲ್ಲ ಹೊಡಿತಿದ್ನಲ್ಲ, ಗಬಕ್ಕಂತ ಇಟ್ಕೊಂಡೆ.
ಈಗ ಏನ್ ಮಾಡ್ತೀರಾ?
ಈಗ ಹಿಡ್ಕೋದ್ಯಾ?
ಏನ್ ಮಾಡ್ತೀರಾ ಅದು ಆಂಟಿ?
ಕೊಡಿ, ಯಾರು ಸಾಕಿರಲ್ಲ ರೀ.
ಯಾರು ಸಾಕ್ಯನರಿಗೆ ಕೊಡೋದು.
ಅಜ್ಜಿ ಅಜ್ಜಿ ತಮ್ಮ ಇವ್ನು ಹೊಡಿತಾ ಇದ್ನೆ.
ಇವತ್ತು ಡ್ಯಾನಿದು ವ್ಯಾಕ್ಸಿನೇಷನ್ ಹಾಕ್ಸ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಇಪ್ಪತ್ತೇಳಕ್ಕೇ ವರ್ಷ ಕಂಪ್ಲೀಟ್ ಆಗಿದೆ ಅವನಿಗೆ. ವರ್ಷ ವರ್ಷವೂ ಹಾಕಿಸ್ತೀವಿ ವ್ಯಾಕ್ಸಿನೇಷನ್ನು. ಏನಂದರೆ ಮನೇಲಿ ಪೆಟ್ಸನ್ ಪೆಟ್ಟನ್ನ ಸಾಕೊಂಡ್ರೆ ಏನು ಅಂದರೆ, ನಾಯಿ ಸಾಕೊಂಡ್ಲಿ, ನಾಯಿ ಆಗಲಿ ಬೆಕ್ಕಾಗಲಿ ಅವೆಲ್ಲ ಸಾಕೊಂಡಾಗ ಸ್ವಲ್ಪ ಏನಂದರೆ ವ್ಯಾಕ್ಸಿನೇಷನ್ ಎಲ್ಲ ಮಾಡಿಸ್ಕೊಳ್ಳೋದ್ರಿಂದ ಮನೆಯವರಿಗೆ ಸ್ವಲ್ಪ ಏನಂದರೆ ಅದರಿಂದ ಆಗ್ತಕ್ಕಂಥ ಕಾಯಿಲೆ ಏನಾದ್ರೂ ಇದ್ದರೆ ಅದು ಕಮ್ಮಿ ಆಗುತ್ತೆ. ಸೊ ನೋಡಿ, ನಾವು ಯಾವಾಗಲೂ ಬಿಟ್ಟಿಲ್ಲ. ಡ್ಯಾನಿನ ಸಾಕೋದಕ್ಕೆ ಶುರು ಮಾಡಿದಾಗ್ಲಿಂದನೂ ಕೂಡ ನಾವು ಹಾಕಿಸ್ಕೊಂಡೇ ಬಂದಿದ್ದೀವಿ. ಅವನಿಗೆ ಇವಾಗ ಆಲ್ರೆಡಿ ಒಂದು ಎರಡು ಮೂರು ನಾಲ್ಕು ವರ್ಷ ಆಗಿದೆ ಆಲ್ರೆಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಸಾರಿ ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲಿ ಹಾಕ್ಸಿರೋದು. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಆಮೇಲೆ ಇವಾಗ ಇಪ್ಪತ್ತ್ನಾಲ್ಕಕ್ಕೆ ಇವಾಗ ಹಾಕಿಸ್ಬೇಕು ನಾವು. ಅಲ್ಲಿ ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ರನ್ನಿಂಗು ಡ್ಯಾನಿಗೆ ಇವಾಗ. ಒಂದೇ ಆದ ಬುಕ್ ಇದು ಡ್ಯಾನಿ. ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೊಂದು ಅಂತ ಬರ್ಸಿದ್ದೀವಿ ನಾವು ನಮ್ಮ ಮನೆಗೆ ತಂದಾಗ. ಪಿಟ್ಬುಲ್ಲು ಮೇಲು, ಹರೀಶ ಏಕಾಟಿಹಳ್ಳಿ ಅಂತ ಇದೆ, ಹರಿದು ಹೆಸರಿದೆ. ಸೊ ಇವಾಗ ವ್ಯಾಕ್ಸಿನೇಷನ್ ಹಾಕ್ಸೋದಕ್ಕೆ ಅಂತ ಡ್ಯಾನಿಗೆ ಹೋಗ್ತಾ ಇದ್ದೀವಿ.
ಹ್ಞೂ ಆ ಎದೆಗಾಗೋದು ಐತಲ್ಲ ಅದನ್ನೂ ಹಾಕಿ.
ಹ್ಞೂ
ಖುಷಿ ಖುಷಿ.
ತಡಿಯ ಡ್ಯಾನಿ,
ಹ್ಞೂ
ಟೈಟ್ ಆಗೈತೆ, ಒಂದು ಸ್ವಲ್ಪ ಟೈಟಾಗೇ ಇರಲಿ ಅಲ್ವಾ?
ಹಾಂ, ಕಸ್ಕ ಓಡೋದ್ರೆ
ಹ್ಞೂ ಕೊಸ್ಕೊಂಡು ಎಲ್ಲಿಗೆ ಓಡತ್ತಾನ
ಮೇನ್ ರೋಡು.
ನೋಡಿ, ನನ್ನ ಬಗ್ಗೆ ತಪ್ಪು ಮಾತಾಡ್ತೀರಾ ಅಂತ ನೋಡ್ತಾವನೆ ಅವನು.
ಹಾಂ, ಅಕ್ಕಲ್ ಅಕ್ಕಲ್ ಅಕ್ಕಲ್.
ಸುಮ್ಮನೆ ಸುಮ್ಮನೆ
ಸಾಕು ಸಾಕು, ಜಾಸ್ತಿ ಟೈಟ್ ಮಾಡಬೇಡಿ.
ಟೈಟ್ ಮಾಡ್ತಾ ಇಲ್ಲ. ಹೊಟ್ಟೆ ಬೆಲ್ಟಲ್ಲಿ
ಹೊಟ್ಟೆ ಬಿಡ್, ನಂಗೆ ಗೊತ್ತಿಲ್ಲ. ಅಲ್ಲೇ ಅಲ್ಲೇ ಕಾ ಗಾಡಿ ಮೇಲೆ
ಅಯ್ಯೋ, ಇದೇನು ಪ್ರಯೋಜನಕ್ಕೆ ಬರೋಕ್ಕಲ್ಲ, ಅದಕ್ಕೆ ಆಗಕ್ಕಲ್ಲ ಕಣ ಇದು.
ಹಾಕ್ಕೊಡ್ತಲಾ? ಬನ್ನಿ ಇಲ್ಲಿ ಹಾಕ್ಕೊಡ್ತೀನಿ. ಕೀಳಿ ಕೀಳಿ ತೆಗೀರಿ, ಲೂಸ್ ಮಾಡ್ಕೊಳ್ಳಿ, ಫುಲ್ ಕೀಳ್ಬೇಡಿ, ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ ಅಷ್ಟೇ.
ಅದು ಹಸ್ಕ ಬಿಡುತ್ತೆ. ಕುತ್ತಿಗೆ ಬೆಲ್ಟಿಗೆ ಹಾಕಿಬೇಕು ನಾವು.
ಕುತ್ತಿಗೆ ಬೆಲ್ಟಿಗೆ ಹೆಂಗೆ ಹಾಕ್ತಾರೆ?
ಅಲ್ಲ ಅಲ್ಲ, ಕುತ್ತಿಗೆ ಬೆಲ್ಟು ಇರಲಿ.
ಹ್ಞೂ
ಇದು ಎಲ್ಲಿಗೆ ಹಾಕೋದು ಟಕ್ಕನ್ ಹಸ್ಕೊಳತ್ತೆ. ಕೊಡಿ. ಅದ್ಯಾಕೆ ಬಿಚ್ಚಿದೆ? ಇದ್ಯಾಕೆ ಬಿಚ್ಚೆ?
ಅದು ಬಿಚ್ಚಾರೆ, ಅದು ಲೂಸ್ ಮಾಡ್ಕೋಬೇಕು ತಾನೆ ಫಸ್ಟು.
ಇದು ಟೈಟಾಗಿ ಇರಬೇಕು. ಯಾಕೆ ಲೂಸ್ ಮಾಡ್ಕಿದ್ದೀರಾ? ಲೂಸ್ ಮಾಡ್ದ ಬವಿದ.
ಅದು ಹಾಕಲ್ಲ, ಕಾಲೆಲ್ಲ ಹಾಕ್ಬೇಕಲ್ಲ ಅದೊಳಕ್ಕೆ.
ಎಂಥದ್ದು ಹಾಕ್ಬೇಕಾ ಇಲ್ಲ, ಇದಿಷ್ಟೇ. ತಡೆಯವಲೆ ಬರಬಲೆ
ಇದು ಇಲ್ಲಿಗೆ ಬರುತ್ತೆ.
ಹಂಗೆ ತಿರ್ಗ್ಸೋದಕ್ಕಂತ ಅಡಿಯ ಅವನಿಗೆ ಆಗಕ್ಕಲ್ಲ ಬುಡಿ, ಸಣ್ಣದಾದಿತೇನ ಈಗ ಆಗ್ತಂದಿದ್ದಲ್ವ.
ತಡೆಯವ. ಹಾಂ ನೋಡಿ, ತಡಿ ತಡಿ.
ಬಾಯ್ಲಿ ಕಡೆ. ಸಿಟ್ ಸಿಟ್ ಸಿಟ್ಟೇನಿ ಸಿಟ್ ಸಿಟ್, ವೈಟ್ ವೈಟ್.
ಅದು ಖುಷಿ ನೋಡಿ ಎಲ್ಗ ಕರ್ಕೋತಾರೆ ಅಂತ.
ಮಾರ್ಗಕ್ಕೆ ತಗೋ, ಗಾಡಿ ಹಿಡ್ಕೊಳ್ಳಿ.
ಮಾರ್ಗಕ್ಕೇನು ಹಾಕಿತ್ತಿರ ನೋಡಿ ಅತ್ತಿಗೆ.
ಈಗ ಬೇಡ.
ಐ ಹಾಕೊಂತಗಳಪ್ಪ, ನೋಡೋಣ ಹೆಂಗ್ ಕಾಣ್ತಾನೆ.
ಅಲ್ಲ ಕೇಳಂತಗಳು.
ಅಲ್ಲ, ಅಲ್ಲಿ ನೋಡಿದ್ರೆ ಅಲ್ಲ, ಅಲ್ಲಿ ನೋಡಿದ್ರೆ ಎದುರೋಗ್ಬೇಕು.
ಈಗ ಗಾಡಿಲ್ ಬೇಡ, ಅಲ್ಲ ಕೇಳಣ.
ಈ ನಾಯಿ ಹೆಂಗ್ ಕಡಿಬೇಡ, ಹಿಂಗೆಲ್ಲ ತೋರ್ಸ್ಕೊ.
ಹಲೋ. ಓ ಇಲ್ಲ ಅಣ್ಣ, ಖಾಲಿ ಆಯ್ತು.
ಆ ಬುಡ ಪಾಪ ಉಸಿರಾಡಕ್ಕೆಲ್ಲ ಹಿಂಸೆ ಅತ್ತೆ ಅವನಿಗೆ.
ಇಲ್ಲ ಅಣ್ಣ, ಖಾಲಿ ಆಯ್ತು, ಮನೇಲಿ.
ಅಲ್ಲ ಹಾಕುವಂತೆ ತೆಗ್ದಿರು. ಅಯ್ಯಯ್ಯಯ್ಯೋ ಹೆಂಗಾಗ್ಬಿಟ್ಟ ಡಾನಿ.
ಬೆಡ್ ತಾಳಿ.
ಬೆಲ್ಟ್ ಎಲ್ಲ ಬುಕ್ ತಗೊಳ್ಳಿ ಫಸ್ಟು.
ಇಲ್ಲಪ್ಪ, ನಾನು ನೋಡಿದಾಗ ಮೊಬೈಲ್ ನೋಡ್ತಾ ಇದ್ದೆ, ನೀನು ಯಾವ ಅಂತ ಗೊತ್ತಿಲ್ಲ.
ಚಾರ್ಜೇ ಒಂದು ಅರ್ಧ ಐತಪ್ಪ. ಬನ್ನಿ ಬನ್ನಿ.
ಮತ್ತೆ ಹೊರ್ಗಡೆ ಹೋಗ್ತಾನೆ.
ಬೇಡ ಬಾ, ಓಮಿನಿಲ್ ಕರ್ಕೊಂಡು
ಅಲ್ಲೇ ರೇ.
ನೀ ತಾವು ನಡ್ರಿ ಹೊರಗಡೆಗೆ.
ಹೋಗು.
ಡ್ಯಾನಿ ಅವನು ಗೊತ್ತು.
ದ ಎಳೆಯುತ್ತೆ ಅದು.
ಹೊಡ್ಕೋ.
ಅದು ಬರೀ ನಾಯಿ ಕಾಣ್ತೈತೆ,
ನಿಮ್ಮ ಕ್ಯಾಮ್ರಾ ಮುಚ್ಕೊಂಡ್ರೆ ಇನ್ನೇನು ಕಾಣ್ತಿದ್ದೆ?
ಬರೀ ನಾಯಿ ಕಾಣ್ತೈತೆ ಅಷ್ಟೇ.
ಬೆಳ್ಳಲ್ಲಿ ಕ್ಯಾಮ್ರಾ ಮುಚ್ಕೊಂಡು
ಬರೀ ನಾಯಿ ಕಾಣ್ತಿರೋದು ಅಷ್ಟೇ. ಮೇಲ್ಗಡೆ ಕ್ಯಾಮ್ರಾದಲ್ಲಿ ವಿಡಿಯೋ ಆಗೋದು, ಮೇಲ್ಗಡೆ ಕ್ಯಾಮ್ರಾದಲ್ಲಿ ವಿಡಿಯೋ.
ಬೆಲ್ಟ್ ತೆಗಿಯ ಮಗ.
ಅಣ್ಣ, ಅದು ಮರಿಗೆ ಹಾಕೋದು ಅಣ್ಣ, ಚಿಕ್ಕಾಳು. ಈಗ ಕೊಟ್ಟಿರೋದು ದಪ್ಪಕಾಳು. ಇದು ಏನು ಕೊಡ್ತಿದ್ರೆ ಅಷ್ಟೇ ಕೊಡಬೇಕು. ಹಾಂ, ಒಂದು ನಾಲ್ಕು ನಾಲ್ಕು ಜಾಸ್ತಿ ಆಗ್ತಾ ಹೋಗಿ ಡೈಲಿ. ಹಾಂ, ಅದು ಎಂಟುನೂರ ಐವತ್ತು ರೂಪಾಯಿ ಅದು. ಅದನ್ನೇ ಕೊಡಿ, ಅದು ಕೊಡಿ. ಇದು ಆರುನೂರ ಮೂವತ್ತು ರೂಪಾಯಿ ಹಾಕೊಡ್ತೀನಿ. ಇದು ಐದು ತಿಂಗಳು ಮರಿಗೆ ಹಾಕ್ಬೋದು ಇದನ್ನ. ಹಾಂ.
ಇದು ಬಂದು ಪೆಟ್ ಕ್ಲಿನಿಕ್ ಇರೋದು ಹಾಸನ್ ಸಿಟಿನಲ್ಲೇ, Dange hospital M G road ಹತ್ರ ಬರುತ್ತೆ. ಮಹಾಲಕ್ಷ್ಮಿ ಪೆಟ್ ಹೌಸ್ ಅಂತ. ತುಂಬಾ ಚೆನ್ನಾಗಿದೆ ಕೇರಿಂಗಿಗೆಲ್ಲ.
ಎಲ್ಲಿ? ಈ ಕಡೆಗೆ, ಆ ಕಡೆಗೆ, ಎಲ್ಲಿಗೆ ಹತ್ತಿಸ್ಬೇಕು?
ಮ್ಯಾಕ್ ಹಚ್ಬೇಕು.
ಅದಕ್ಕೆ ಅದಕ್ಕೆ ಗೋಡೆಗೆ ಹೋಗೋಣ ಮಾಮೂಲಿಗೆ.
ಹ್ಞೂ
ಕೇಳಿ ಅವ್ರು ಒಂದ್ಸಲ ಹೆಂಗೆ.
Jump Danny, jump ಬಿಡು, jump Danny, jump Danny, jump jump.
ಬೇಡ ತಕರ್ಕ ಸುಮ್ಮನೆ ಮಕ್ಕ ಕೊಡ್ಕೊಳ್ಳುತ್ತೆ ಬೇಡ.
Bye ಬಾ ಬೈ ಬಾರ ಇಲ್ಲಿ.
ಬಾಯ್ ಮಗು, ಬರುವ ಬರುವ ಬಾ.
ಎತ್ ಎದುರ್ತಾನೆ ಎದುರ್ತಾನೆ.
ಸುಮ್ಮನೆ
ಎತ್ತಿ ಎತ್ತಿ ಎತ್ತಿ
ಇಷ್ಟೇ ಡ್ಯಾನಿ.
ಅಂದಿ ಮರಿ.
ಸಿಟ್ ಸಿಟ್ ಡ್ಯಾನಿ.
ಬಾಯ್. ಹ್ಞೂ ಸಿಗಾಕೊಂತ ನೀವು ನೋಡಿ ಇಲ್ಲಿ ಹಿಡ್ಕೊಂಡ್ರೆ ನಾವು ಗಿಬ್ರುತ್ತೆ ನಮಗೆ.
ಅದಕ್ಕೆ ನಾನು ಹಿಡ್ಕೊತೀನಿ ಅಂದ್ರೆ ಹಿಡ್ಕೊತಲ್ಲ, ನೀನು ಹಿಂದ್ಗಡೆನೇ ಹಿಡ್ಕೋಬೇಕು.
ಎದುರ್ತಾವನೆ.
ಯಾಕವ? ಈ ಕಡೆ ಕೊಡು, ಈ ಕಡೆ ಅದು ಕೊಡು, ಇದು ಕೊಡು. ಆ, ಇದು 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 ಯಾವ್ದಾರು ಒಂದು ತಗೊಳ್ಳಿ, ನಡ್ರಿ ಫಸ್ಟ್ ಹೋಗೋಣ ಅಂತ.
ಸಾಕು ಸಾಕು.
ಆತು, ಹೋಗೋಣ ಹೋಗೋಣ.
ಹೋಗೋಣ ಹೋಗೋಣ.
ನಂಗೆ ಚುಚ್ತಾರೆ, ಆಮೇಲೆ ಹೋಗೋಣ.
ಹೋಗೋಣ. ಮೂತಿಲಕ್ಕೆ ಒಂಪು ಹೋಗೋದು ಡ್ಯಾನಿ.
ಅವ್ರು ತಗೊಳಕ್ ಹೋಗ್ಬಿಡಪ್ಪ ನಮಗೆ ಇಂಜೆಕ್ಷನ್.
ಮಾತಾಡ್ತೀನಿ
ಹೋಗೋಣ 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 ಹೋಗೋಣ
ಆಯ್ತು ಬಾಸ್.
ಮಾತಾಡ್ತಾರೆ, ಮಾತಾಡಿಸ್ತಾರೆ.
ಹೋಗೋಣ ಹೋಗೋಣ. ಆತು ಆತು.
ಒಂದಾಯಿತು.
ಸಮಾಧಾನ ಸಮಾಧಾನ. ಯಾಕೆ ಅಷ್ಟೊಂದು
ಏನೋ ಆಗ್ತಾ ಇದೆ, ಗೊತ್ತಾಗ್ತಿಲ್ವಲ್ಲ ಅಂತ ಗೊತ್ತಾಗ ಬಿಡಿ.
ಅಷ್ಟೇ, ಮುಗೀತು. ಎಲ್ಲ ಕೇಳ. ಎಲ್ಲಿ ಅಲ್ಲಿ ಏನೋ ಇತ್ತಲ್ಲ ಅಂತ ಹುಡುಕ್ತಾವನೆ.